ಮೂವತ್ತು ವರ್ಷಗಳ ಹಿಂದೆ ಕೇವಲ ಉತ್ತಮ ದರ್ಜೆಯಲ್ಲಿರುವ ನಾಗರಿಕರ ಮಕ್ಕಳು ಮಾತ್ರ ಉನ್ನತ ಶಿಕ್ಷಣ ಕಲಿಯುತ್ತಿದ್ದರು. ಆದರೆ ಇಂದು ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿರುವ ಕುಟುಂಬದ ಮಕ್ಕಳು ಸಹ ಉನ್ನತ ಶಿಕ್ಷಣವನ್ನ ಪೂರೈಸಲು ಅವಕಾಶಗಳಿವೆ. ಬದಲಾದ ಸಮಾಜದ ಜೊತೆ ನಾವು ಬದಲಾಗಿ ಬದುಕಬೇಕು ಎಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಕೆಇಎಲ್ ಸಂಸ್ಥೆ ಅಂಕೋಲಾ ಆವರಣದಲ್ಲಿ ಹಮ್ಮಿಕೊಂಡ ಮೂರನೇ ವರ್ಷದ ರಾಜ್ಯಮಟ್ಟದ ಶಿಕ್ಷಕರ ಬೃಹತ್ ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತನ್ನ ಉದ್ಘಾಟಿಸಿ ಮಾತನಾಡಿ, ಇಂತಹ ಉದ್ಯೋಗ ಮೇಳಗಳು ನಿರುದ್ಯೋಗಿಗಳಿಗೆ ವರದಾನವಾಗಬೇಕು. ಕೆಲವು ಉದ್ಯೋಗ ಮೇಳದಲ್ಲಿ ಉದ್ಯೋಗಗಳು ದೊರೆತರೂ ಸಮಸ್ಯೆಗಳು ಆದ ಸಂಗತಿಗಳಿವೆ. ಆದರೆ ಈ ಉದ್ಯೋಗ ಮೇಳ ಇಲ್ಲಿಯ ನಿರುದ್ಯೋಗಿಗಳ ಬದುಕಿನಲ್ಲಿ ಹೊಸ ಆಶಾಕಿರಣ ಚಿಮ್ಮಿಸಲಿ ಎಂದರು.
ಇವತ್ತು ಉದ್ಯೋಗದ ಒಟ್ಟು ವ್ಯವಸ್ಥೆಗಳೇನಾಗಿದೆ ಅಂತ ಹೇಳಿದ್ರೆ ನಾವ್ಯಾರು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರಿ ವ್ಯವಸ್ಥೆಗಳಲ್ಲಿ ಒಂದು ಉದ್ಯೋಗ ಸಿಗಬೇಕಾದ್ರೆ ಮೆರಿಟ್ ಮತ್ತು ರೋಸ್ಟರ್ ಬಿಟ್ಟರೆ ಬೇರೆ ದಾರಿ ಇಲ್ಲ. ಮೆರಿಟ್ ಮತ್ತು ರೋಸ್ಟರ್ ಅನಿವಾರ್ಯ. ಮೊದಲೆಲ್ಲ ಈ ಅಂಗನವಾಡಿ ಶಿಕ್ಷಕರಿಗೆ ನಾವೊಂದು ಲೆಟರ್ ಕೊಟ್ಟು ಇವರಿಗೊಂದು ಉದ್ಯೋಗ ಕೊಡಿ ಅಂತ ಹೇಳ್ತಾ ಇದ್ವಿ. ಅಧಿಕಾರಿಗಳು ನಾವು ಕೊಟ್ಟ ಲೆಟರ್ಗೆ ಅನುಗುಣವಾಗಿ ಉದ್ಯೋಗ ಕೊಟ್ಟಂತ ಉದಾಹರಣೆಗಳಿದೆ. ಈಗ ಅಂಗನವಾಡಿ ಶಿಕ್ಷಕರು ಕೂಡ ಮೆರಿಟ್ ಆಗಿದೆ, ಅವರಲ್ಲಿ ಅಡುಗೆ ಮಾಡುವಂತ ಸಹಾಯಕರಿದ್ದಾರೆ, ಅವರಿಗೆ ಕೂಡ ಮೆರಿಟ್ ಅನ್ನುವಂತ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೇವೆ. ಹಾಗಾಗಿ ಸರ್ಕಾರದಲ್ಲಿರುವಂತಹ ಶಾಸಕರಾಗ್ಲಿ, ಮಂತ್ರಿಗಳಾಗ್ಲಿ, ಎಂ ಪಿಗಳಾಗ್ಲಿ, ಕೇಂದ್ರ ಸಚಿವರಾಗ್ಲಿ ಯಾರಿಗಾದ್ರೂ ಅನುಕಂಪದ ಆಧಾರದ ಮೇಲೆ ಒಂದು ಉದ್ಯೋಗ ಕೊಡಿಸ್ತೇವೆ ಅನ್ನುವಂತ ಶಕ್ತಿ ಇದೆ ಅಂತ ನನಗನ್ಸೋದಿಲ್ಲ. ಸರ್ಕಾರದಲ್ಲಿ ಉದ್ಯೋಗ ಸ್ಥಿತಿ ಏನು? ಸುಮಾರು ಆರೂವರೆ ಕೋಟಿ ಜನಸಂಖ್ಯೆ ಕರ್ನಾಟಕದಲ್ಲಿ ನಾವಿದ್ದೇವೆ ಅಂತ ಅಂದುಕೊಂಡ್ರೆ ಅಂಕಿಅಂಶಗಳ ಪ್ರಕಾರ ಒಂದು ಪರ್ಸೆಂಟ್ ಸರ್ಕಾರಿ ಉದ್ಯೋಗ ಇರಬಹುದು ಅಂತ ಅನ್ಸುತ್ತೆ.
ಕರ್ವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ನಿರುದ್ಯೋಗ ಸಮಸ್ಯೆ ಇದೆ. ನಮ್ಮ ಸರ್ಕಾರ ನಿರುದ್ಯೋಗವನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು. ಹೊಸ ಹೊಸ ಉದ್ಯೋಗಾವಕಾಶಗಳ ಆವಿಷ್ಕಾರವಾಗಬೇಕು ಎಂದರು.
ಬಹಳಷ್ಟು ಜನ ಇಲ್ಲಿಂದ ಕಲ್ತ್ಕೊಂಡು ಹೋದವರು ಎಲ್ಲ ಕಡೆಗೆ ಬೇರೆ ಬೇರೆ ಊರಲ್ಲಿ ಹೋಗಿ, ಬೇರೆ ಬೇರೆ ರಾಜ್ಯದಲ್ಲಿ ಹೋಗಿ ಹೆಸರನ್ನು ಗಳಿಸ್ಕೊಂಡು ಈ ಕಾಲೇಜಿಗೆ ಹೆಸರನ್ನು ಕೊಟ್ಟವರು ಈಗಾಗಲೇ ನೋಡಿದ್ರಿ. ನಾವು ಕಾಮತರನ್ನ ಅವರನ್ನ ಇವತ್ತು ಸನ್ಮಾನ ಸಹ ಮಾಡಿದ್ದೇವೆ. ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಉದ್ಯೋಗ ಮೇಳ ಅಂದ್ರೆ ನಮ್ಗೆಲ್ಲರಿಗೂ ಒಂದು ಸಂತೋಷ. ಏನಕ್ಕೆ ಸಂತೋಷ ಅಂದ್ರೆ, ನಾವು ಉದ್ಯೋಗದಲ್ಲಿ ರಾಜ್ಯದಿಂದ ಬಹಳಷ್ಟು ನಮ್ಮ ನಮ್ಗೆ ಅನಿಸ್ತದೆ ಇಲ್ಲಿ ಬಂದವರು ನಮ್ಮ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ನೋಡ್ಲಿಕ್ಕೆ ಹೋದ್ರೆ ಅನೇಕ ಸಂಸ್ಥೆಗಳು ಕೂಡ, ಶಿಕ್ಷಣ ಸಂಸ್ಥೆಗಳು ಸಹ ಇಲ್ಲಿ ಬಂದಿದ್ದಾರೆ. ಹೆಣ್ಮಕ್ಳು ಮನೆಯಲ್ಲಿ ಏನ್ ಹೇಳಿ ಬಂದಿದ್ದಾರೆ ಅಂದ್ರೆ, ನಮ್ಗೆ ಎಲ್ಲಿ ನನ್ಗೆ ಅನಿಸ್ತದೆ ಅನ್ನೋದು ಹದಿನೈದರಿಂದ ಇಪ್ಪತ್ತು ಸಾವಿರ ಒಳಗೆ ಪೇಮೆಂಟ್ ಇರುತ್ತೆ ಏನೋ, ಹನ್ನೆರಡರಿಂದ ಇಪ್ಪತ್ತು ಸಾವಿರ ಒಳಗೆ ಎಲ್ಲೋ ಒಂದು ನನ್ನ ಮಗಳಿಗೆ ಇವತ್ತು ಜಾಬ್ ಸಿಕ್ಕಿದ್ದು ಸಾಕು ಅಂತ ಹೇಳಿ ತಮ್ಮ ತಂದೆ ತಾಯಿಯರ ಮನೆಯಲ್ಲಿ ದೇವರನ್ನ ನೆನೆಸ್ಕೊಂಡು ಪೂಜೆ ಮಾಡ್ತಾರೇನೋ.
ಇನ್ನು ವಿಧಾನ ಪರಿಷತ್ ಸದಸ್ಯ ವಿಎಸ್ ಸಂಕನೂರು ಮಾತನಾಡಿ, ನಿರುದ್ಯೋಗ ಸಮಸ್ಯೆ ಜಾಗತಿಕ ಸಮಸ್ಯೆ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಈ ಸಮಸ್ಯೆಯನ್ನ ಬಗೆಹರಿಸಲಾಗಲಿಲ್ಲ. ನಮ್ಮಲ್ಲಿ ಕಲಿತವರಿದ್ದಾರೆ, ಆದರೆ ಉದ್ಯೋಗಕ್ಕೆ ತಕ್ಕ ಕೌಶಲ್ಯದ ಕೊರತೆ ಯುವ ಸಮುದಾಯದವರನ್ನ ನಿರುದ್ಯೋಗಿಗಳನ್ನಾಗಿ ಮಾಡುತ್ತದೆ. ವಿಷಯದ ಕುರಿತು ಜ್ಞಾನ, ಬೋಧನಾ ವಿಧಾನ, ಭಾಷಾ ವಿಷಯದ ಕುರಿತು ಹಿಡಿತ ಇದ್ದಾಗ ಶಿಕ್ಷಕ ಪೂರ್ಣನಾಗಬಲ್ಲ ಎಂದರು.
ಈ ಸಂದರ್ಭದಲ್ಲಿ ನಾನು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದ, ಕೆಎಲ್ಇ ಸಂಸ್ಥೆಯ ಚೇರ್ಮನ್ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಪ್ರಭಾಕರ್ ಕೋರೆ ಅವರು ಅವರು ಅಧಿಕಾರ ವಹಿಸಿಕೊಂಡ ನಂತರ ಕೆಎಲ್ಇ ಸಂಸ್ಥೆಯನ್ನ ಇಡೀ ರಾಷ್ಟ್ರ ಮಟ್ಟದೊಳಗೆಲ್ಲ ಅಂತಾರಾಷ್ಟ್ರ ಮಟ್ಟಕ್ಕೆ ಎತ್ತರಿಸುವಲ್ಲಿ ಅವರು ಬಹಳಷ್ಟು ಪರಿಶ್ರಮ ಪಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದೊಳಗೆ ನಾನು ಹೇಳಲಿಕ್ಕೆ ಬೇಕಾಗ್ತದೆ. ನಾನು ಹೇಳಿದೆ, ಕೆಎಲ್ಇ ಸಂಸ್ಥೆಯವರು ಈ ಉದ್ಯೋಗ ಮೇಳ ಬಹಳ ವಿಶಿಷ್ಟ ರೀತಿಯೊಳಗೆ ಹಮ್ಮಿಕೊಂಡಿದ್ದಾರೆ. ಯಾಕೆ ವಿಶಿಷ್ಟ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ, ನೋಡಿ, ನಾವೆಲ್ಲ ಪದವೀಧರರು, ಬಿ ಎ ಬಿ ಎಡ್ ಇರ್ಬೋದು, ಬಿ ಎಸ್ ಸಿ ಬಿ Ed ಇರ್ಬೋದು, ಎಂ ಎ ಇರ್ಬೋದು, ಎಂ ಎಸ್ ಸಿ ಬಿ Ed ಪದವೀಧರರು ತಮ್ಮ ಅಂಕಪಟ್ಟಿಗಳನ್ನ ಹಿಡ್ಕೊಂಡು, ತಮ್ಮ ಸರ್ಟಿಫಿಕೇಟ್ ಹಿಡ್ಕೊಂಡು ನಗರ ನಗರಕ್ಕೆ ಅಲೆದಾಡಿ ನೌಕರಿಗಾಗಿ ಅಲೆದಾಡ್ತಕ್ಕಂಥ ಒಂದು ಸ್ಥಿತಿಯನ್ನ ನಾವೆಲ್ಲ ನೋಡ್ತಾ ಇದ್ದೀವಿ.
ಕೆಎಲ್ಇ ಸಂಸ್ಥೆ ಬೆಳಗಾವಿ ನಿರ್ದೇಶಕ ಜಯಾನಂದ್ ಮುನವಳ್ಳಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಕೆಎಲ್ಇ ಸಂಸ್ಥೆ ಬೆಳಗಾವಿ ನಿರ್ದೇಶಕ ಬಿಆರ್ ಪಾಟೀಲ್, ಕೆಎಲ್ಇ ಸಮೂಹ ಸಂಸ್ಥೆ ಅಂಕೋಲಾದ ಕಾರ್ಯದರ್ಶಿ ಡಾಕ್ಟರ್ ಡಿಎಲ್ ಭಟ್ಕಳ, ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ಸುಚಿತ್ರಾ ಸಂಗಡಿಗರು, ಕೆಎಲ್ಇ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ ಪ್ರಾಚಾರ್ಯ ಡಾಕ್ಟರ್ ವಿನಾಯಕ್ ಹೆಗಡೆ, ಮಂಜುನಾಥ್ ಇಟಗಿ ಮತ್ತು ಡಾಕ್ಟರ್ ಪುಷ್ಪಾ ನಾಯ್ಕ್, ಕೆಎಲ್ಇ ಸಂಸ್ಥೆ ಬೆಳಗಾವಿ ಸದಸ್ಯ ಕಾರ್ಯದರ್ಶಿ ಮಹಾದೇವ್ ಬಳಿಗಾರ, ಸಂಯೋಜಕ ಡಾಕ್ಟರ್ ನಟರಾಜ್ ಸೇರಿದಂತೆ ಇತರ ಗಣ್ಯರು ಉಪಸ್ಥಿತರಿದ್ದರು. ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ವಿರುದ್ಧ ಕಾರವಾರದ ಗುತ್ತಿಗೆದಾರ ಮಾಧವ್ ನಾಯಕ್ ವಿನಾಕಾರಣ ಆರೋಪ ಹಾಗೂ ಅನಗತ್ಯ ಕಿರುಕುಳ ನೀಡುತ್ತಿರುವುದನ್ನು ಅಂಕೋಲಾ ಬಿಜೆಪಿ ಮುಖಂಡರು ಖಂಡಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಭಾಜಪಾ ಮಂಡಳಾಧ್ಯಕ್ಷ ಸಂಜಯ್ ಎಂ ನಾಯ್ಕ್ ಮಾತನಾಡಿ, ಶಾಸಕಿ ರೂಪಾಲಿ ನಾಯ್ಕ್ ಬಗ್ಗೆ ಮಾಧವ್ ನಾಯಕ್ ನಿರಂತರವಾಗಿ ಪತ್ರಿಕಾ ಹೇಳಿಕೆ ನೀಡಿ ಯಾವುದೇ ಆಧಾರವಿಲ್ಲದ ಆರೋಪಗಳನ್ನ ಮಾಡುತ್ತಿದ್ದಾರೆ. ಈ ಹಿಂದೆ ಮಾಜಿ ಶಾಸಕರಾದ ಗಂಗಾಧರ್ ಭಟ್, ಸತೀಶ್ ಸೈಲ್, ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ಎಲ್ಲರ ಮೇಲೂ ಆರೋಪ ಮಾಡಿದ್ದು ಇದು ಅವರ ಸ್ವಭಾವವಾಗಿದೆ. ಶಾಸಕಿ ರೂಪಾಲಿ ನಾಯ್ಕ್ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸುವ ಅಭಿವೃದ್ಧಿಪರ ಶಾಸಕಿ ಎಂದೇ ಕ್ಷೇತ್ರದ ಜನರು ಗೌರವಿಸುತ್ತಿದ್ದಾರೆ. ಆದರೆ ತನಗೆ ಗುತ್ತಿಗೆ ಕಾಮಗಾರಿ ನೀಡಿಲ್ಲ ಮತ್ತು ಮಾತನಾಡಲು ಸಮಯಾವಕಾಶ ನೀಡಿಲ್ಲ ಎಂಬ ಕಾರಣಕ್ಕಾಗಿ ಸುಖಾಸುಮ್ಮನೆ ಪ್ರತಿ ಸಲ ಒಂದಲ್ಲ ಒಂದು ಆರೋಪ ಮಾಡಿ ಪತ್ರಿಕೆ ಹೇಳಿಕೆ ನೀಡುತ್ತಿದ್ದಾರೆ. ಇದು ಹೀಗೆಯೇ ಮುಂದುವರಿಯುತ್ತಿದ್ದರೆ ಮಾಧವ್ ನಾಯ್ಕ್ ಅವರ ಮನೆಗೆ ಮಹಿಳೆಯರು ಮುತ್ತಿಗೆ ಹಾಕಲಿದ್ದಾರೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಶಾಸಕರ ವಿರುದ್ಧ ಕೆಲವು ಕೇವಲ ಪರ್ಸೆಂಟೇಜ್ ಆರೋಪವನ್ನು ಮಾಡ್ತಾ ಇದ್ದಾರೆ. ಮಾಧವ ನಾಯ್ಕರಿಗೆ ಇದು ಹೊಸದೇನಲ್ಲ, ಬಹಳ ವರ್ಷದಿಂದಲೂ ಬಹಳ ಕಾಲದಿಂದಲೂ ಈ ರೀತಿಯ ಆರೋಪಗಳನ್ನು ನಮ್ಮ ಈಗಾಗಲೇ ಆಗಿ ಹೋಗಿರ್ತಕ್ಕಂಥ ಎಲ್ಲ ಶಾಸಕರ ವಿರುದ್ಧವೂ ಮಾಡ್ತಾ ಬಂದಿದ್ದಾರೆ. ಆದರೆ ಈ ನಮ್ಮ ಒಂದು ಮಹಿಳಾ ಶಾಸಕರು ಅನ್ನೋದನ್ನು ಮರೆತು ಅವರು ಅಭಿವೃದ್ಧಿಯ ಶಕೆಯನ್ನು ಕ್ಷೇತ್ರದಲ್ಲಿ ಆರಂಭ ಮಾಡಿದ್ದಾರೆ. ಅನೇಕ ಮನೆ ನಮ್ಮ ಕಂದಾಯ ಸಚಿವರು ಬಂದು ಎಂಟು ಸಾವಿರ ಫಲಾನುಭವಿಗಳಿಗೆ ಏನು ವಿತರಣೆಯನ್ನು ಫಲಾನುಭವಿಗಳು ನ ಫಲಾ ಫಲಾನುಭವಿಗಳನ್ನು ಜೋಡಿಸಿದರು. ಅದೇ ಹಾಗೆ ಅನೇಕ ಈ ತಾಲೂಕಿನ ಮಹತ್ತರವಾಗಿರ್ತಕ್ಕಂಥ.
ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು, ಜಿಲ್ಲಾ ಎಸ್ಸಿ ಮೋರ್ಚಾ ಪ್ರಭಾರಿ ಜಗದೀಶ್ ಜಿ ನಾಯಕ್ ಮೊಗಟ, ಮಹಿಳಾ ಶಾಸಕಿಯವರ ತೇಜೋವಧೆ ಮಾಡುವುದು ಯಾರಿಗೂ ಶೋಭೆ ತರುವುದಿಲ್ಲ. ಶಾಸಕರು ಜನರಿಂದ ಆಯ್ಕೆಯಾಗಿ ತಮ್ಮ ಯೋಗ್ಯತೆಯನ್ನ ತೋರಿಸಿದ್ದಾರೆ. ಆದರೆ ಮಾಧವ ನಾಯಕರಿಗೆ ತಮ್ಮ ಸ್ವಜಾತಿ ಬಹುಸಂಖ್ಯಾತರು ಇರುವಾಗಲೂ ಕೇವಲ ಎರಡು ಸಾವಿರ ಮತ ಪಡೆದು ತಮ್ಮ ಯೋಗ್ಯತೆಯನ್ನ ಪ್ರದರ್ಶಿಸಿದ್ದಾರೆ. ಹಾಗಾಗಿ ಶಾಸಕಿ ರೂಪಾಲಿ ನಾಯ್ಕರ ಯೋಗ್ಯತೆ ಬಗ್ಗೆ ಮಾತನಾಡಲು ಯಾವುದೇ ನೈತಿಕತೆ ಇಲ್ಲ ಎಂದರು.
ಮಾನ್ಯ ಮಹಿಳಾ ಶಾಸಕಿಯ ವಿರುದ್ಧ ಅವಳನ್ನು ತೇಜೋವಧೆ ಮಾಡುವಂಥ ಕೆಲಸವನ್ನು ಅನೇಕ ವರ್ಷಗಳಿಂದ ಅವರು ಮಾಡ್ಕೊಂಡು ಬಂದಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಮೀಡಿಯಾದವ್ರನ್ನೇ ಕರೆದೇ ಅವರು ಹೇಳುದು. ಆದರೆ ಅವರು ಚುನಾವಣೆ ನಂತರದಲ್ಲಿ ಅವರು ಒಬ್ಬ ಶಾಸಕಿಗೆ ನಿನ್ನೆ ಇವತ್ತು ಬೆಳಿಗ್ಗೆ ನೀವು ಶಾಸಕರ ಆಗಲಿಕ್ಕೆ ಅಯೋಗ್ಯ ಎನ್ನುವಂಥ ಮಾತನ್ನು ಇವತ್ತು ಬೆಳಿಗ್ಗೆ ಸರ್ಕ್ಯೂಟ್ ಹೌಸ್ನಲ್ಲಿ ಕಾರವಾರದಲ್ಲಿ ಹೇಳಿದ್ದಾರೆ. ಅದಕ್ಕೆ ಶಾಸಕರು ತಕ್ಕ ಉತ್ತರ ಕೊಟ್ಟಿದ್ದಾರೆ. ಯಾಕೆ ಕೇಳಿದ್ರೆ ನಲವತ್ತೈದು ಸಾವಿರ ಇರುವಂಥ ಒಂದು ಸಮಾಜದ ಕಮರ್ಪಂತ ಓಟು ಇರುವಂಥ ಒಬ್ಬ ವ್ಯಕ್ತಿ ಎರಡೂವರೆ ಸಾವಿರ ಓಟ್ ತಗೊಂಡು ಸಮಾಜದವರೇ ಇವ್ರ ಬಗ್ಗೆ ಯಾ ಯಾವ ಪರವಾಗಿದ್ದಾರೆ ಅನ್ನುವಂಥದ್ದನ್ನು ಶಾಸಕರಿಗೆ ಅಷ್ಟು ಲೀಡಲ್ಲಿ ಆರಿಸಿರುವ ಮುಖಾಂತರ ಜನ ಆಶೀರ್ವಾದ ಮಾಡಿದ್ದಾರೆ. ಆದರೆ ಒಬ್ಬ ಮಹಿಳಾ ಶಾಸಕಿಯ ಮೇಲೆ ಆರೋಪ ಮಾಡುವಂಥದ್ದನ್ನು ಹಿಂದಿನಿಂದ ಯಾಕೆ ಕೇಳಿದ್ರೆ ಮಾಧವ ನಾಯಕರಿಗೆ ಮಾಡಬೇಕು, ಇವರೊಂದು ನಾಟಕ ಮಾಡ್ತಾ ಇದ್ದಾರೆ, ನಾಟಕದ ಪಾತ್ರಧಾರಿ. ಹಿಂದೆ ಪ್ರಾಂಪ್ಟ್ ಮಾಡಲಿಕ್ಕೆ ಒಂದು ಎರಡು ಜನ ಇದ್ದಾರೆ. ಯಾಕೆ ಮುಂದಿನ ತಯಾರಿ ಇದೆ, ಅನೇಕ ಜನ ತಯಾರಿ ಮಾಡ್ಕೊಳ್ಳೋರಿದ್ದಾರೆ. ಬಹುಶಃ ಅವರಿಗೆ ಎದುರಿಗೆ ಬಂದು ಹೇಳಲಿಕ್ಕೇನೋ ಇನ್ನು ಇನ್ನೊಬ್ಬರ ಹತ್ರ ಹೇಳಿಸುವಂಥ ಕೆಲಸವನ್ನು ಇವತ್ತಿನವರೆಗೆ ಮಾಡ್ತಾ ಇದ್ದಾರೆ. ಬಹುಶಃ ಮಾಧವ ನಾಯಕರು ಕಾಂಟ್ರಾಕ್ಟರು, ನಾನು ಒಬ್ಬ ಕಾಂಟ್ರಾಕ್ಟರ್, ನನಗೆ ಗೊತ್ತಿದೆ ಗುತ್ತಿಗೆ ಬಗ್ಗೆ.
ಇನ್ನು ರಾಜ್ಯ ಬಿಜೆಪಿ ಹಿಂದುಳಿದ ವರ್ಗಗಳ ಕಾರ್ಯಕಾರಿಣಿ ಸದಸ್ಯ ರಾಜೇಂದ್ರ ವಿ ನಾಯ್ಕ್ ಮಾತನಾಡಿ, ಈಗಿನ ಕೆಆರ್ಐಡಿಎಲ್ ಹಿಂದಿನ ಲ್ಯಾಂಡ್ ಆರ್ಮಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅಸ್ತಿತ್ವಕ್ಕೆ ಬಂದಿರುವುದು, ಅದು ಇಡೀ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಇದು ಸರ್ಕಾರದ ಅಂಗಸಂಸ್ಥೆ. ಹೀಗಿರುವಾಗ ಸರ್ಕಾರವೇ ಈ ಸಂಸ್ಥೆಗೆ ಕಾಮಗಾರಿ ನಡೆಸಲು ಅವಕಾಶ ನೀಡಿರುವಾಗ ಇಲ್ಲಿ ಶಾಸಕಿ ರೂಪಾಲಿ ನಾಯ್ಕರ ಯಾವುದೇ ಆಸಕ್ತಿ ಇರುವುದಿಲ್ಲ. ಆದರೆ ಮಾಧವ್ ನಾಯಕ್ ಶಾಸಕರ ಮೇಲೆ ಪೂರ್ವಾಗ್ರಹ ಪೀಡಿತರಾಗಿ ಆರೋಪ ಮಾಡುತ್ತಿದ್ದಾರೆ. ಅಂತಹ ಯಾವುದೇ ಆರೋಪಗಳಿದ್ದರೆ ಮತ್ತು ದಾಖಲೆಗಳಿದ್ದರೆ ಸಿಬಿಐ, ಲೋಕಾಯುಕ್ತ, ಇಡಿ ಹೀಗೆ ಯಾವುದೇ ತನಿಖಾ ಸಂಸ್ಥೆ ಮೂಲಕ ತನಿಖೆ ನಡೆಸಲು ದೂರು ಸಲ್ಲಿಸಬಹುದು. ಇದನ್ನ ಬಿಟ್ಟು ಶಾಸಕರ ಮೇಲೆ ನಿರಂತರವಾಗಿ ಆರೋಪ ಮಾಡುವುದನ್ನ ಖಂಡಿಸುತ್ತೇವೆ ಎಂದರು.
ಇದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಹುಟ್ಟಿದಂಥ ಸಂಸ್ಥೆ, ಈಗ ನಲವತ್ತೆಂಟು ವರ್ಷಗಳಾಗಿದೆ. ಇದು ಸರ್ಕಾರದ ಒಂದು ಸಂಸ್ಥೆ. ಅನೇಕ ಕೋಟಿಗಟ್ಟಲೆ ಇಡೀ ಕಾರವಾರ ಅಂಕೋಲದಲ್ಲಿ ಮಾತ್ರ ಅಲ್ಲ, ಈ ನಮ್ಮ ಮೂವತ್ತೆರಡು ಜಿಲ್ಲೆ ಮೂವತ್ನಾಲ್ಕು ಜಿಲ್ಲೆ ಏನಿದೆಯೋ ಎಲ್ಲ ಜಿಲ್ಲೆಯಲ್ಲಿಯೂ ಇದೆ ಕೆ ಆರ್ I D. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರಾವಳಿ ಭಾಗಕ್ಕೆ ಮತ್ತು ಘಟ್ಟದ ಮೇಲಿನ ಆ, ಭಾಗಕ್ಕೆ ಎರಡು ವಿಭಾಗಗಳಿವೆ. ಈ ಲೋಕ ಲೋಕೋಪಯೋಗಿ ಇಲಾಖೆ ಹಾಗೆ, ಪಂಚಾಯತ್ ರಾಜ್ ಇಲಾಖೆ ಹಾಗೆ, ಹಾಗೆ ಅದೇ ರೀತಿಯಲ್ಲಿ ಲ್ಯಾಂಡ್ ಆರ್ಮಿ ಇವತ್ತು ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತದೆ. ಮಾದೇವ ನಾಯಕರು ಹೇಳೋದು ನೋಡಿದ್ರೆ ಲ್ಯಾಂಡ್ ಆರ್ಮಿ ಮುಖಾಂತರ ಎಮ್ ಎಲ್ ಎ ಕೆಲಸ ಮಾಡ್ತಾರೆ, ಅಲ್ಲಿ ಕೊಡ್ತಾರೆ ಲ್ಯಾಂಡ್ ಆರ್ಮಿ ಮುಖಾಂತರ. ಇದು ಲ್ಯಾಂಡ್ ಆರ್ಮಿಯನ್ನು ರೂಪಾಲಿನ ಹುಟ್ಟಾಕಿದ್ದಲ್ಲ. ನಲವ ಈ ಲ್ಯಾಂಡ್ ಆರ್ಮಿ ಹುಟ್ಟು ನಲವತ್ತೆಂಟು ವರ್ಷ ಆಯಿತು. ಇವ್ರು ಏನಾದ್ರು ಕೇಳುತ್ತಿದ್ರೆ ಸರ್ಕಾರಕ್ಕೆ ಗಮನ ಸೆಳೀಬೇಕು. ನಿಮ್ಮ ಲ್ಯಾಂಡ್ ಆರ್ಮಿ ಹಾಗೆ ಯಾಕೆ ಬೇಕು ಎಲ್ಲ ಸರ್ಕಾರದ ಹತ್ರ ಮಾತಾಡಬೇಕು.
ಭಾಜಪ ಮಂಡಳ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಭಟ್ ಮಾತನಾಡಿ, ಶಾಸಕಿ ರೂಪಾಲಿ ನಾಯ್ಕ್ ಯೋಗ್ಯತೆ ಬಗ್ಗೆ ಮಾತನಾಡುವ ಮಾಧವ್ ನಾಯಕ್ ಮುಂಬರುವ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ತಾಕತ್ತು ಇದ್ದರೆ ಸ್ಪರ್ಧಿಸಬೇಕು. ತಮಗೆ ಆ ಚುನಾವಣೆಯಲ್ಲಿ ಗೆಲ್ಲಲು ಸಾಧ್ಯವಿದೆಯೇ? ಹಾಗಿದ್ದರೆ ಗೆದ್ದು ನಿಮ್ಮ ಯೋಗ್ಯತೆಯನ್ನ ತೋರಿಸಬೇಕು. ಇಲ್ಲದಿದ್ದರೆ ನೀವು ಎಂಥ ಅಯೋಗ್ಯರು ಎಂದು ಸಾಬೀತಾಗುತ್ತದೆ ಎಂದು ಸವಾಲು ಹಾಕಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಮೀನುಗಾರರ ಪ್ರಕೋಷ್ಠ ಸಂಚಾಲಕರಾದ ಹೂವಾ ಖಂಡೇಕರ್, ಮಂಡಳ ಉಪಾಧ್ಯಕ್ಷ ಚಂದ್ರಕಾಂತ್ ನಾಯ್ಕ್, ಅನುರಾಧ ಎಸ್ ನಾಯ್ಕ್, ಗಣಪತಿ ನಾಯ್ಕ್, ಕಾರ್ಯದರ್ಶಿ ನಾಗೇಶ್ ಕಿಣಿ, ಪುರಸಭೆ ಉಪಾಧ್ಯಕ್ಷ ರೇಖಾ ದಿನಕರ್ ಗಾಂವ್ಕರ್, ಪುರಸಭೆ ನಾಮನಿರ್ದೇಶನ ಸದಸ್ಯರಾದ ತಾರಾ ಗಾಂವ್ಕರ್, ರೈತ ಮೋರ್ಚಾ ತಾಲೂಕು ಉಪಾಧ್ಯಕ್ಷ ಬಾಲಕೃಷ್ಣ ನಾಯ್ಕ್, ಸಂದೀಪ್ ಗಾಂವ್ಕರ್, ಜಿಲ್ಲಾ ಯುವ ಮೋರ್ಚಾ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ತಾಲೂಕಾ ಕಾರ್ಯದರ್ಶಿ ನಾಗರಾಜ್ ನಾಯ್ಕ್ ಪ್ರಮುಖರು ಉಪಸ್ಥಿತರಿದ್ದರು. ವೃತ್ತಿ ಬಾಂಧವರಲ್ಲದ ಕೆಲವರು ಬಂಡವಾಳವನ್ನ ಹೂಡಿ ಸ್ಥಳೀಯರಲ್ಲದ ಕೆಲವರನ್ನ ಕೆಲಸಕ್ಕಿಟ್ಟು ಕ್ಷೌರಿಕ ಅಂಗಡಿಯನ್ನ ನಿಯಮಬಾಹಿರವಾಗಿ ನಡೆಸುತ್ತಿದ್ದು, ತಕ್ಷಣ ಅಂತಹ ಅಂಗಡಿಗಳ ಪರವಾನಗಿಯನ್ನ ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿ ದಾಂಡೇಲಿಯ ಸವಿತಾ ಸಮಾಜದವರು ನಗರಸಭೆ ಎದುರು ಧರಣಿಯನ್ನ ನಡೆಸಿದ್ರು. ಈ ಹಿಂದೆಯೂ ಹಲವು ಕಡೆ ಕೆಲ ಬಂಡವಾಳಶಾಹಿಗಳು ಹಣ ಹೂಡಿ ಕ್ಷೌರಿಕ ಅಂಗಡಿಯನ್ನ ಹಾಕಿ ಬೇರೆಡೆಯ ಕೆಲಸದವರನ್ನ ತಂದಿಟ್ಟು ನಿಯಮಬಾಹಿರವಾಗಿ ಕಾರ್ಯ ಆರಂಭಿಸಿದ್ದರು. ಆ ಸಂದರ್ಭದಲ್ಲಿಯೂ ಪ್ರತಿಭಟನೆ ನಡೆಸಿ ನಗರಸಭೆಗೆ ಮನವಿಯನ್ನ ನೀಡಲಾಗಿತ್ತು. ಪೌರಾಯುಕ್ತರು ಸಹ ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಿದ್ದರು. ಈಗ ಮತ್ತೆ ಜಿಎನ್ ರಸ್ತೆಯಲ್ಲಿ ಹೊಸದೊಂದು ಕ್ಷೌರಿಕ ಅಂಗಡಿ ತಲೆ ಎತ್ತಿದೆ. ಇದಕ್ಕೆ ನಗರಸಭೆಯ ಪರವಾನಗಿಯನ್ನ ಕೂಡ ಪಡೆದುಕೊಂಡಿಲ್ಲ ಎಂಬ ಮಾಹಿತಿ ಇದೆ. ಹೀಗಾಗಿ ಬಂಡವಾಳಶಾಹಿಗಳು ನಡೆಸುವ ಈ ಕ್ಷೌರಿಕ ಅಂಗಡಿಯ ಪರವಾನಗಿಯನ್ನ ತಕ್ಷಣ ರದ್ದುಪಡಿಸಬೇಕು ಎಂದು ಧರಣಿ ನಿರತರು ಒತ್ತಾಯಿಸಿದ್ದಾರೆ.
ಸವಿತಾ ಸಮಾಜಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ದಿನ ದಿನ ದಿನದಿಂದ ಈ ಬಂಡವಾಳಶಾಹಿಗಳು ಹೊರಗಿಂದ ಜನರನ್ನು ತಂದು ಅವರು ನಮ್ಮ ರಾಜ್ಯದವರಿಲ್ಲ, ನಮ್ಮ ಜಿಲ್ಲೆಯವರಿಲ್ಲ, ನಮ್ಮ ತಾಲೂಕಿನವರಿಲ್ಲ, ಹೊರ ರಾಜ್ಯದವರು ಬೇರೆ ಪ್ರದೇಶದಿಂದ ಬಂದು ಇಲ್ಲೇ ಬಂಡವಾಳಶಾಹಿಗಳು ನಮ್ಮ ಬಿಸ್ನೆಸ್ಸಿಗೆ, ನಮ್ಮ ದಂಧೆಯನ್ನು, ನಮ್ಮ ಶೌರಿಕ ವೃತ್ತಿಯನ್ನು ಅವರು ಒಂದು ಬಿಸ್ನೆಸ್ ಮಾಡಿಬಿಟ್ಟಿದ್ದಾರೆ. ಪ್ರತಿದಿನ ಒಬ್ಬ ಒಂದೊಂದು ಅಂಗಡಿಯಲ್ಲಿ ಹತ್ತತ್ತು ಜನ, ಎಂಟೆಂಟು ಜನ ಇಟ್ಕೊಂಡು ಇವರು ಇವರು ದುರ್ಮೇಂಡ ಮಾಡ್ತಾ ಇದ್ದಾರೆ. ಇವರು ನಮ್ಮ ಶೌರಿಕ ವೃತ್ತಿಯನ್ನು ಇವರೊಂದು ಬಿಸ್ನೆಸ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಸಮಾಜಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ಸವಿತಾ ಸಮಾಜ ಸಂಘದ ಅಧ್ಯಕ್ಷ ವಿಠ್ಠಲ್ ಕಾಳೆ, ಖಜಾಂಚಿ ಶಿವರಾಜ್ ಹಡ್ಪದ್, ಪ್ರಧಾನ ಕಾರ್ಯದರ್ಶಿ ಅನಿಲ್ ಕೊಲ್ಲಾಪುರ್, ಸಹ ಕಾರ್ಯದರ್ಶಿ ಸಂತೋಷ್ ಮಜ್ಗಾಂವ್ಕರ್, ಪ್ರಮುಖರಾದ ಸಂತೋಷ್ ಘೋಡ್ಕೆ, ಶಾಂತಾರಾಮ್ ಕಾಳೆ, ವಾಸು ಬಾರ್ಬರ್, ಮನೋಜ್ ಕುಮಾರ್, ಅರ್ಜುನ್ ಕಾಳೆ, ಸಂತೋಷ್ ಗಾಂವ್ಕರ್ ಮುಂತಾದವರು ಉಪಸ್ಥಿತರಿದ್ದರು. ಜಿಎನ್ ರಸ್ತೆಯ ಮಳಿಗೆಯೊಂದರಲ್ಲಿ ಹಾಕಿರುವ ಕ್ಷೌರಿಕ ಅಂಗಡಿಗೆ ಸಂಬಂಧಪಟ್ಟಂತೆ ಸರ್ಫರಾಜ್ ಅಕ್ಬರ್ ಎನ್ನುವವರಿಗೆ ಪೌರಾಯುಕ್ತರು ನೋಟಿಸ್ ಜಾರಿ ಮಾಡಿದ್ದು, ಪೌರಾಡಳಿತ ಕಾಯಿದೆಯ ಪ್ರಕಾರ ಅಂಗಡಿ ನಡೆಸುವ ಮುನ್ನ ನಗರಸಭೆಯ ಪರವಾನಗಿ ಪಡೆದುಕೊಳ್ಳಬೇಕು ಎಂದಿದೆ. ಆದರೆ ಪರವಾನಗಿ ಪಡೆದುಕೊಳ್ಳದ ಕಾರಣ ಅಂಗಡಿಯನ್ನ ಬಂದ್ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿ ನೋಟಿಸ್ ಜಾರಿ ಮಾಡಿದ್ದಾರೆ.
ಗೋಕರ್ಣದಲ್ಲಿ ಸ್ಥಳೀಯರು ಮತ್ತು ಪ್ರವಾಸಿಗರು ತಿರುಗಾಡುವ ರಸ್ತೆಯಲ್ಲಿ ಟ್ಯಾಟೋ ಅಂಗಡಿಯ ತ್ಯಾಜ್ಯದ ರಾಶಿ ಹಾಕಲಾಗುತ್ತಿದ್ದು, ಇದು ಕಿರಿಕಿರಿ ಉಂಟು ಮಾಡುತ್ತಿರುವ ಬಗ್ಗೆ ದೂರುಗಳು ಕೇಳಿಬಂದಿವೆ. ಗೋಕರ್ಣ ಮಹಾಬಲೇಶ್ವರ ಅಮೃತಾನ್ನ ಭೋಜನಶಾಲೆ ಮುಂಭಾಗದ ರಸ್ತೆಯ ಮೇಲೆ ಬಳಸಿದ ಸೂಜಿ, ಹ್ಯಾಂಡ್ ಗ್ಲೌಸ್ ಎಸೆಯುತ್ತಿರುವುದರಿಂದ ರಸ್ತೆ ಉದ್ದಕ್ಕೂ ಕಸದ ರಾಶಿ ಕಂಡುಬರುತ್ತಿವೆ. ದನಗಳು ಅದನ್ನ ಅತ್ತಿತ್ತ ಎಳೆದು ಹರಿದಾಡುತ್ತಿರುವುದರಿಂದ ಅಪಾಯಕಾರಿ ತ್ಯಾಜ್ಯ ಎಸೆದವರ ಮೇಲೆ ಕಾನೂನು ಕ್ರಮಕ್ಕೆ ಜನರು ಆಗ್ರಹಿಸುತ್ತಿದ್ದಾರೆ. ಅಲ್ಲದೆ ಟ್ಯಾಟೋ ಅಂಗಡಿ ನಿಷೇಧಿಸಲು ಜನರು ಒತ್ತಾಯಿಸುತ್ತಿದ್ದಾರೆ.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain, home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.